Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸರ್, ಈಗ ತಾವು ಖುದ್ದಾಗಿ ಜಿಲ್ಲಾಡಳಿತದ ಸಭೆಯಲ್ಲಿ ಭಾಗವಹಿಸಿದ್ರಿ, ಶಾಸಕರು ಕೂಡ ಇದ್ದರು. ತಾವು ಹೇಳ್ದಾಗೆ ಅರಣ್ಯ ಸಚಿವರಿಗೆ ಸ್ಥಳದಿಂದಲೇ ದೂರವಾಣಿ ಮೂಲಕ ಮಾತನಾಡಿ ಇಲ್ಲಿಯ ಸಮಸ್ಯೆಗಳು. ಸರ್, ಇದೇನೋ ಫಲಪ್ರದ ಆಗುತ್ತಾ ಅಲ್ಲ ಸುಮ್ಮನೆ ಏನಾದರೂ ಜನರಿಗೆ ಮಾಹಿತಿ ಕೊಡಲಿಕ್ಕೋಸ್ಕರ ಏನಾದ್ರು ಸಭೆ ಮಾಡಿ ಹಾಗೆ ತೇಲಿಸ್ಬಿಡ್ತೀರಾ ಹೇಗೆ ಅಂತ?
ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಒಂದು ಚಿಕ್ಕ ಮನೆ ಕಟ್ಟೋದಕ್ಕೂ ಕೂಡ ಸುಮಾರು ನಮಗೊಂದು ವರ್ಷ ಬೇಕಾಗ್ತದೆ. ಇಷ್ಟೊಂದು ದೊಡ್ಡ ಜಾಗದಲ್ಲಿ ಪಶ್ಚಿಮ ಘಟ್ಟ ಕೂಡ ಇದೆ. ಈಗ ಇಲ್ಲಿ ನಾವು ಇದನ್ನೆಲ್ಲ ನಿರ್ಮಾಣ ಮಾಡಬೇಕು ಅಂತ ಹೇಳಿದರೆ ಕೆಲವು ವರ್ಷಗಳು ಬೇಕಾಗ್ತದೆ. ಆದರೆ ಪ್ರಥಮ ಹೆಜ್ಜೆಯನ್ನು ಯಾರಿಟ್ಟರು ಅಂತ ಹೇಳ್ತಕ್ಕಂಥದ್ದು, ಈಗ 20-25 ವರ್ಷದಿಂದ ಸಮಸ್ಯೆ ಇದೆಯಲ್ಲ, ಅದನ್ನು ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಥಮ ಹೆಜ್ಜೆಯನ್ನು ಶಾಸಕ ಪೊನ್ನಣ್ಣನವರು ಇಟ್ಟಿದ್ದಾರೆ. ಹಿಂದೆಂದೂ ಯಾವ ಜಿಲ್ಲೆಗಳಿಗೂ ಈ ವನ್ಯಜೀವಿ ಸಮಸ್ಯೆಯಲ್ಲಿ ಸಿಗಬೇಕಾದಂಥ ಅನುದಾನ ಸಿಗ್ತಾ ಇದೆ ಹೊರತು ವಿಶೇಷ ಅನುದಾನ ಯಾರಿಗೂ ಕೂಡ ಸಿಕ್ಕಲಿಲ್ಲ. ಅದು ಸಿಕ್ಕಿರ್ತಕ್ಕಂಥದ್ದು ಕೊಡಗು ಜಿಲ್ಲೆಗೆ ವಿಶೇಷ ಅನುದಾನ 21 ಕೋಟಿ ರೂಪಾಯಿ. ಅದು ನಮ್ಮ ಶಾಸಕರ ಕಾಳಜಿಯಿಂದ, ಪ್ರಯತ್ನದಿಂದಾಗಿ ನಿರಂತರ. ಆದರೆ ಹುಲಿ ಹಿಡಿಯೋದು ಯಾರ ಕೆಲಸ? ಹುಲಿ ಹಿಡಿಯೋದು ಯಾರ ಕೆಲಸ? ಅದು ನಿಮ್ಮ ಕೆಲಸ ಆಗ್ತದೆ. ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳ್ತಕ್ಕಂಥದ್ದು. ಮೊದಲು ನೀವು ಹೇಳ್ತಾ ಇದ್ದೀರಿ ನಮಗೆ ಸಮಸ್ಯೆ ಇದೆ, ನಮಗೆ ಅನುಮತಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಈಗ ಶಾಸಕರು ನಿಮಗೆ ಅನುಮತಿ ತಂದು ಕೊಟ್ಟಿದ್ದಾರಲ್ಲ.
ನಮಸ್ಕಾರ ವೀಕ್ಷಕರೇ, ನಮ್ಮ ಜೊತೆಗೆ ಇವತ್ತು ಬಿಗ್ ಬೈಟ್ ಸ್ಪೆಷಲ್ ಪ್ರೋಗ್ರಾಮ್ನಲ್ಲಿ ನಮ್ಮ ಸಂಕೇತ್ ಪೂವಯ್ಯನವರಿದ್ದಾರೆ, ರಾಜ್ಯ ವನ್ಯಜೀವಿ ಮಂಡಳಿಯ ಸದಸ್ಯರು. ಸಾಕಷ್ಟು ಸಭೆಗಳನ್ನು ನಡೆಸಿ ಆ ಮೂಲಕ ಈ ಒಂದು ಭಾಗದಲ್ಲಿ ಆನೆ ಮಾನವ ಸಂಘರ್ಷಕ್ಕೆ ಏನಾದರೂ ಒಂದು ಕಾರ್ಯಕ್ರಮ ಹಾಕಬೇಕು ಅಂತ ಆ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆನೆ ಮಾಡೋಣ, ಯಾವ ರೀತಿ ಪ್ರಗತಿಯುತ್ತ ಇವರ ಕಾರ್ಯಕ್ರಮಗಳು ಸಾಗ್ತಾ ಇದೆ ಅಂತೇಳಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ
ಸರ್. ಈಗಾಗಲೇ ಆನೆ ಮಾನವ ಸಂಘರ್ಷ ಎಲ್ರಿಗೂ ಕೂಡ ಗೊತ್ತಿರತಕ್ಕಂಥದ್ದೇ. ಹಲವು ಸಭೆಗಳನ್ನು ಗ್ರಾಮಾಂತರ ಭಾಗದಲ್ಲಿ ಮಾಡಿದಿರಿ, ಅಧಿಕಾರಿಗಳೊಟ್ಟಿಗೆ ಕೂಡ ಚರ್ಚೆ ಮಾಡಿದ್ರಿ. ಸರ್, ಈಗ ಪ್ರಸ್ತುತ ಸನ್ನಿವೇಶದಲ್ಲಿ ಜಿಲ್ಲಾಡಳಿತದ ಒಟ್ಟಿಗೆ ಕೂಡ ತಾವು ಕೂತು ಚರ್ಚೆ ಮಾಡಿ ಕ್ಷೇತ್ರದ ಶಾಸಕರ ಸಮ್ಮುಖದಲ್ಲಿ ಹಲವು ತೀರ್ಮಾನಗಳು ಕೂಡ ತಗೊಂಡಿದ್ದೀರಿ. ಸರ್, ಯಾವ ರೀತಿ ಪ್ರಗತಿಯನ್ನು ಕಾಣ್ಬೋದು ಸರ್ ಈಗ ಮುಂದಿನ ದಿನದಲ್ಲಿ ಅಂತ?
ವನ್ಯಜೀವಿ ಮತ್ತು ಮಾನವನ ಸಂಘರ್ಷದ ವಿಚಾರದಲ್ಲಿ ವಿಶೇಷವಾಗಿ ಹುಲಿ ಮತ್ತು ಆನೆಯಿಂದ ಏನು ನಮಗೆ ಕೊಡಗು ಜಿಲ್ಲೆಯಲ್ಲಿ ಮತ್ತು ಕರ್ನಾಟಕ ರಾಜ್ಯದ ಇತರ ಒಂದು 7 ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ. ಇದನ್ನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಾದಂಥ ಸನ್ಮಾನ್ಯ ಎ.ಎಸ್. ಪೊನ್ನಣ್ಣನವರು ಅವರು ಆಯ್ಕೆಯಾದಂಥ ಮೊದಲನೇ ದಿನದಿಂದನೇ ಅತ್ಯಂತ ಗಂಭೀರವಾಗಿ ಈ ಸಮಸ್ಯೆನ ಪರಿಗಣಿಸಿರ್ತಕ್ಕಂಥದ್ದು. ಸದನದಲ್ಲಿ ಮಾತಾಡಿರ್ತಕ್ಕಂಥದ್ದು ಮಾತ್ರ ಅಲ್ಲ, ಅವರು ಮುಖ್ಯಮಂತ್ರಿಗಳ ಜೊತೆ ಮತ್ತು ಅರಣ್ಯ ಮಂತ್ರಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇದ್ಕೊಂಡು ಈ ಸಮಸ್ಯೆಗೆ ಒಂದು ಶಾಶ್ವತವಾದಂಥ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಹಗಲಿರುಳು ಅವರು ಶ್ರಮಿಸ್ತಾ ಇರ್ತಕ್ಕಂಥದ್ದು ಇಡೀ ಕೊಡಗು ಜಿಲ್ಲೆಯ ಜನತೆ, ಕರ್ನಾಟಕ ರಾಜ್ಯದ ಜನತೆ ಗಮನಿಸಿದ್ದಾರೆ. ಈಗ ನಿನ್ನೆ ದಿನ ಶಾಸಕರು ಇಡೀ ಕೊಡಗು ಜಿಲ್ಲೆಯ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳನ್ನು ಮತ್ತು ಅಲ್ಲಿ ಆ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಎಲ್ಲರೂ ಕೂಡ ಪಾಲ್ಗೊಂಡಂತಹ ಒಂದು ಸಭೆ. ಅಲ್ಲಿ ಶಾಸಕರು ಇಲ್ಲಿ ತನಕ ಏನು ಈ ಸಂಘರ್ಷವನ್ನು ತಡೆಗಟ್ಟತಕ್ಕಂಥ ನಿಟ್ಟಿನಲ್ಲಿ ಕ್ರಮಗಳನ್ನು ತಗೊಂಡಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಪಡ್ಕೊಳ್ಳೋದು ಮಾತ್ರ ಅಲ್ಲ, ತ್ವರಿತಗತಿಯಲ್ಲಿ ಏನು ಕೆಲಸಗಳನ್ನು ಮಾಡಬೇಕಾಗ್ತದೆ, ತ್ವರಿತಗತಿಯಲ್ಲಿ ಯಾವ ಯಾವ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಗ್ರಾಮಗಳಲ್ಲಿ ಏನೇನು ಕ್ರಮಗಳನ್ನು ತಗೊಳ್ಬೇಕಾಗ್ತದೆ ಅಂತಕ್ಕಂಥ ವಿಚಾರದಲ್ಲಿ ಕಟ್ಟುನಿಟ್ಟಿನ ನಿರ್ದೇಶನವನ್ನು ಅವರು ಕೊಡ್ತಕ್ಕಂಥದ್ದು ಒಂದು. ಎರಡನೇ ವಿಚಾರ, ಅವರು ಅರಣ್ಯ ಇಲಾಖೆಯಿಂದ ನಮಗೆ ಕೆಲವೊಂದು ವಾಹನಗಳು ಅಥವಾ ಸಲಕರಣೆಗಳು, ಸಿಬ್ಬಂದಿ ವಿಚಾರದಲ್ಲಿ ಬೇಡಿಕೆ ಏನಿತ್ತು, ತಕ್ಷಣ ಅವರು ಆ ಸಭೆಯಲ್ಲಿ ಅರಣ್ಯ ಮಂತ್ರಿಗಳಿಗೆ ಕರೆ ಮಾಡಿ ಅರಣ್ಯ ಮಂತ್ರಿಗಳಿಗೆ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಅರಣ್ಯ ಮಂತ್ರಿಗಳಿಂದ ಸಂಬಂಧಪಟ್ಟಂತಹ ಬೆಂಗಳೂರಿನಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ಆದೇಶವನ್ನು ಕೊಡಿಸ್ತಕ್ಕಂತಹ ಕೆಲಸವನ್ನು ಕೂಡ ಅವರು ನಿನ್ನೆ ಮಾಡಿದ್ದಾರೆ. ಮತ್ತು ಮೂರನೇ ವಿಚಾರ ಏನಲ್ಲಿ ಆಗಿದೆ ಅಂತ ಹೇಳಿದರೆ, ಈಗ ಆನೆ ವಿಚಾರ ಒಂದಾದರೆ ಹುಲಿ ವಿಚಾರ ಇನ್ನೊಂದು. ಈಗ ಹುಲಿ ವಿಚಾರದಲ್ಲಿ ಈಗ ಆನೆ ಮತ್ತು ಹುಲಿ ಸುಮಾರು 20 ವರ್ಷದಿಂದ ನಮಗೆ ಸಮಸ್ಯೆ ಇದ್ದರೂ ಕೂಡ ಕಟ್ಟುನಿಟ್ಟಿನ ಕ್ರಮಗಳನ್ನು ಕೈಗೊಳ್ಳುವಂಥದ್ರಲ್ಲಿ ಎಲ್ಲ ಪಕ್ಷದ ಸರ್ಕಾರಗಳಾದರೂ ಕೂಡ ಎಲ್ಲೋ ಒಂದು ಕಡೆ ಅದಕ್ಕೆ ಸಿಕ್ಕಬೇಕಾದಂಥ ಪ್ರಾಮುಖ್ಯತೆ, ಮಹತ್ವ ಸಿಕ್ಕಲಿಲ್ಲ. ಈಗ ಹುಲಿ ವಿಚಾರದಲ್ಲಿ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಏನೇನು ಮಾನದಂಡ ಹಾಕಿ ಹುಲಿಯನ್ನು ಸೆರೆ ಹಿಡಿಬೇಕು ಅಂತ ಹೇಳ್ತಾರೋ, ಖಂಡಿತವಾಗಲೂ ಅದನ್ನು ಕಾರ್ಯಗತ ಮಾಡೋದಕ್ಕೆ ಇಲ್ಲಿ ಮಾತ್ರ ಅಲ್ಲ, ನಮ್ಮ ರಾಜ್ಯ ಮಾತ್ರ ಅಲ್ಲ, 17 ರಾಜ್ಯದಲ್ಲೂ ಕೂಡ ಅದು ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಅದನ್ನೆಲ್ಲ ಕೆಲವು ಕಾನೂನಿನ ಮಾರ್ಪಾಡುಗಳು, ಕೆಲವು ಕಾನೂನುಗಳನ್ನು ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥ ಗ್ರಾಮಗಳಲ್ಲಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸರಳಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಶಾಸಕರು ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಸಚಿವರ ಜೊತೆ ಮಾತನಾಡಿದ್ದಾರೆ. ಆದರೆ ಈಗ ಅತಿ ಹೆಚ್ಚು ಹುಲಿ ಸಮಸ್ಯೆ ಇರ್ತಕ್ಕಂಥಲ್ಲಿ ಈಗಾಗಲೇ ಶಾಸಕರು 4 ಹುಲಿಯನ್ನು ಅರವಳಿಕೆಯನ್ನು ಅಳವಡಿಸಿ ಸೆರೆ ಹಿಡಿದು ಅದನ್ನು ಪುನರ್ವಸತಿ ಮಾಡೋದಕ್ಕೆ ಆದೇಶವನ್ನು ತಂದು ಕೊಟ್ಟಿದ್ದಾರೆ. ಈಗ ಆದೇಶವನ್ನು ತಂದುಕೊಟ್ಟು ಸುಮಾರು 4 ತಿಂಗಳಾಗಿದೆ. ಆದ್ದರಿಂದ ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಯಾಕೆ ಇದನ್ನು ಸೆರೆ ಹಿಡಿಯೋದರಲ್ಲಿ ವಿಫಲರಾಗಿದ್ದೀರಿ ಅಂತಕ್ಕಂಥ ಒಂದು ವಿಚಾರವನ್ನು ಕೂಡ ಚರ್ಚೆ ಮಾಡೋದು ಮಾತ್ರ ಅಲ್ಲ, ಅವರಿಗೆ ಕಠಿಣವಾದಂಥ ಒಂದು ಆದೇಶವನ್ನು ಕೂಡ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಈ ಹುಲಿಗಳನ್ನು ಹಿಡಿದು ಪುನರ್ವಸತಿ ಮಾಡಬೇಕಾದಂಥ ಕೆಲಸ ಆಗ್ತದೆ ಅಂತ. ಮತ್ತು ಆನೆಗಳ ವಿಚಾರದಲ್ಲಿ ಏನೇನು ಈ ಎಲ್ಲಿ ಎಲ್ಲಿ ನಮಗೆ ಅತಿ ಹೆಚ್ಚು ಸಮಸ್ಯೆ ಇರ್ತಕ್ಕಂಥ ಕಡೆ ಈ ಆನೆಗಳನ್ನು ಸೆರೆ ಹಿಡಿಯೋದಕ್ಕೆ ನೀವು ಅದನ್ನು ಒಂದು ಪಟ್ಟಿ ಮಾಡಿ ನೀವು ತಕ್ಷಣ ನಮಗೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಬೇಕಾದಂಥ ಅನುಮತಿಗಳನ್ನು ತಂದು ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳಿದ್ದಾರೆ. ಮತ್ತು ಅಲ್ಲಿ ಹುಲಿ ಮತ್ತು ಆನೆ ಸಮಸ್ಯೆ ಬಂದಂಥ ಹೆಚ್ಚಾಗಿ ಇರ್ತಕ್ಕಂಥ ಕಡೆಗಳಲ್ಲಿ ಯಾಕೆ ನೀವು ವಿಶೇಷ ಒಂದು ತಂಡವನ್ನು ರಚನೆ ಮಾಡಿ ಅದಕ್ಕೆ ಆ ಹುಲಿಯನ್ನು ಮತ್ತು ಆನೆಯನ್ನು ಸೆರೆ ಹಿಡಿಯೋದಕ್ಕೆ ಕೇಂದ್ರೀಕೃತವಾಗಿ ಆ ತಂಡವನ್ನು ಯಾಕೆ ರಚನೆ ಮಾಡಲಿಲ್ಲ ಅಂತಕ್ಕಂಥದ್ದನ್ನು ಅವರು ಅರಣ್ಯ ಇಲಾಖೆಯವ್ರನ್ನ ತರಾಟೆಗೆ ತಗೊಂಡಿದ್ದಾರೆ. ತಕ್ಷಣ ತಂಡಗಳನ್ನು ನೇಮಕ ಮಾಡಿ ಆ ಹುಲಿ ಮತ್ತು ಆನೆ ಸೆರೆ ಆಗೋ ತನಕ ನಿಮ್ಮ ಕೆಲಸ ಅದೇ ಇದೆ ಹೊರತು ಆ ತಂಡದ ಕೆಲಸ ಬೇರೆ ಯಾವ ಕೆಲಸ ಕೊಡಬಾರ್ದು ಅಂತ ಹೇಳ್ತಕ್ಕಂಥ ಒಂದು ಆದೇಶವನ್ನು ಮಾಡಿದ್ದಾರೆ. ಇದು ಮಾತ್ರ ಅಲ್ಲ, ಈ ವನ್ಯಜೀವಿ ಮತ್ತು ಮಾನವನ ಸಂಘರ್ಷದಲ್ಲಿ ಏನು ಇವತ್ತು ಅರಣ್ಯ ಪ್ರದೇಶ ಸುತ್ತಮುತ್ತಲು ಇರ್ತಕ್ಕಂಥ ರೈತರೇ ಇರ್ಬೋದು, ಶ್ರಮಜೀವಿಗಳೇ ಇರ್ಬೋದು, ಸಾರ್ವಜನಿಕರೇ ಇರ್ಬೋದು, ಅವರು ನೆಮ್ಮದಿಯಿಂದ ಬದುಕ್ತಕ್ಕಂಥ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು ನಿಮ್ಮ ಒಂದು ಕರ್ತವ್ಯ ಇದೆ. ಅದನ್ನು ಮಾಡುವಂಥದ್ದು ಮತ್ತು ನಿರಂತರವಾಗಿ ಶಾಸಕರು ಅಧಿಕಾರಿಗಳಿಗೆ ನನ್ನ ಸಂಪರ್ಕದಲ್ಲಿ ಇದ್ದುಕೊಂಡು ನನಗೆ ಮಾಹಿತಿಯನ್ನು ಕೊಡ್ತಾ ಹೋಗಬೇಕು ಅಂತ ಹೇಳ್ತಕ್ಕಂಥ ಒಂದು ಕಟ್ಟುನಿಟ್ಟಿನ ಆದೇಶವನ್ನು ಮಾಡಿದ್ದಾರೆ.
ಸರ್, ಈಗ ತಾವು ಖುದ್ದಾಗಿ ಜಿಲ್ಲಾಡಳಿತದ ಸಭೆಯಲ್ಲಿ ಭಾಗವಹಿಸಿದ್ರಿ, ಶಾಸಕರು ಕೂಡ ಇದ್ದರು. ತಾವು ಹೇಳ್ದಾಗೆ ಅರಣ್ಯ ಸಚಿವರಿಗೆ ಸ್ಥಳದಿಂದಲೇ ದೂರವಾಣಿ ಮೂಲಕ ಮಾತನಾಡಿ ಇಲ್ಲಿಯ ಸಮಸ್ಯೆಗಳು. ಸರ್, ಇದೇನೋ ಫಲಪ್ರದ ಆಗುತ್ತಾ ಅಲ್ಲ ಸುಮ್ಮನೆ ಏನಾದರೂ ಜನರಿಗೆ ಮಾಹಿತಿ ಕೊಡಲಿಕ್ಕೋಸ್ಕರ ಏನಾದ್ರು ಸಭೆ ಮಾಡಿ ಹಾಗೆ ತೇಲಿಸ್ಬಿಡ್ತೀರಾ ಹೇಗೆ ಅಂತ?
ಇಲ್ಲ, ಇದು ಫಲಪ್ರದ ಆಗುತ್ತಾ ಅಂತ ಹೇಳ್ತಕ್ಕಂಥ ತಮ್ಮ ಪ್ರಶ್ನೆಗೆ ನೇರವಾಗಿ ಉತ್ತರ ಏನಂತ ಹೇಳಿದರೆ, ನೋಡಿ, ಈಗ 20 ವರ್ಷದಿಂದ ಇದು ಸಮಸ್ಯೆ ಇದೆ ಅಲ್ವಾ? ಇಷ್ಟರ ತನಕ ಯಾವ ಶಾಸಕನು ಕೂಡ ಅಥವಾ ಯಾವ ಬೇರೆ ಪ್ರತಿನಿಧಿಗಳು, ಅದು ಲೋಕಸಭಾ ಸದಸ್ಯರ ಜವಾಬ್ದಾರಿ ಇದೆ, ಕೇಂದ್ರ ಪರಿಸರ ಮಂತ್ರಿ ಮಂಡಳಕ್ಕೆ ಇದರ ಅರ್ಧದಷ್ಟು ಜವಾಬ್ದಾರಿ ಅವ್ರಿಗೂ ಇದೆ. ಹೋದ 20 ವರ್ಷದಿಂದ ಎಲ್ಲ ರಾಜಕೀಯ ಪಕ್ಷಗಳು ಸರ್ಕಾರ ಮಾಡಿದೆಯಲ್ವಾ? ನಾನು ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಕ್ಕಂಥದ್ದಲ್ಲ. ಯಾಕಂದರೆ ಈಗಾಗಲೇ ನಾನು ಹೇಳಿದ್ದೇನೆ, ಇಲ್ಲಿ ಯಾವ ಪಕ್ಷದ ಆನೆಯೋ ಯಾವ ಪಕ್ಷದ ಹುಲಿಯೋ ಅಥವಾ ಯಾವ ಪಕ್ಷದ ಕಾಡುಕೋಣ ವನ್ಯಜೀವಿಗಳೇನಿಲ್ಲ. ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ. ಅರಣ್ಯ ಪ್ರದೇಶದ ಸುತ್ತಮುತ್ತಲಿರ್ತಕ್ಕಂಥ ಜನರಿಗೆ ನೆಮ್ಮದಿಯಾಗಿ ಬದುಕ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು. ರೈತರಿಗೆ ಬೆಳೆ ಹಾನಿ ಆಗಬಾರ್ದು. ಹಸುಗಳ ಏನು ಹುಲಿಗಳಿಂದಾಗಿ ಹಸುಗಳನ್ನು ಕಳ್ಕೊಳ್ತಾ ಇದ್ದಾರೆ, ಅದು ಆಗಕೂಡ್ದು. ಅಮೂಲ್ಯವಾದಂಥ ಜೀವಗಳನ್ನು 20 ವರ್ಷದಿಂದ ನೂರಾರು ಜೀವಗಳನ್ನ ನಾವು ಕಳ್ಕೊಂಡಿದ್ದೇವಲ್ಲ, ಅದು ಆಗಕೂಡ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡುವುದು ಅಂತ ಹೇಳಿದರೆ, ತಾವು ಕೂಡ ಗಮನಿಸಿದ್ದೀರಿ, ಕೊಡಗು ಜಿಲ್ಲೆಯ ಜನತೆ ಗಮನಿಸಿದ್ದಾರೆ, ಕರ್ನಾಟಕ ರಾಜ್ಯದ ಜನತೆ ಗಮನಿಸಿದ್ದಾರೆ. ಇವತ್ತಿನ ತನಕ ಸುಮಾರು 7 ಜಿಲ್ಲೆಗಳಲ್ಲಿ ಸಮಸ್ಯೆ ಇದೆ ಅಲ್ವಾ? ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇಷ್ಟೊಂದು ಜಿಲ್ಲೆಗಳ ಸಮಸ್ಯೆಗಳಲ್ಲಿ ಹೋದ 20 ವರ್ಷದಿಂದ ಹಿಂದೆಂದೂ ಮಾಡದೇ ಇರ್ತಕ್ಕಂಥ ಅತ್ಯಂತ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಮಾನ್ಯ ಎ.ಎಸ್. ಪೊನ್ನಣ್ಣನವರು ಒಂದು. ಎರಡನೇದು, ಇದು ಬರೀ ಅವರು ಪ್ರಯತ್ನ ಅಂತ ಹೇಳಿದರೆ ನೀವು ಫಲಪ್ರದ ಅಂತ ಏನು ಹೇಳ್ತೀರಿ ನೋಡಿ. ಇಂಥ ಒಂದು ದೊಡ್ಡ ಸಮಸ್ಯೆಗೆ ನಾವು ಪರಿಹಾರ ಕೊಡಬೇಕು ಅಂತ ಹೇಳಿದರೆ ಕನಿಷ್ಠ ಪಕ್ಷ 2-3 ವರ್ಷ ಆದರೂ ನಮಗೆ ಸಮಯ ಕೊಡಬೇಕಾಗ್ತದೆ. ಯಾಕೆ ಅಂತ ಹೇಳಿದರೆ, ಈಗ ಮೊಟ್ಟ ಮೊದಲನೇದಾಗಿ ಅವರು ಸದನದಲ್ಲಿ ಮೊದಲು ಮಾತಾಡಿರ್ತಕ್ಕಂಥದ್ದು ಸಂಘರ್ಷದ ವಿಚಾರ. ಮುಖ್ಯಮಂತ್ರಿಗಳು ಕೊಡಗಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ತಾವು ಗಮನಿಸಿದ್ದೀರಿ, ಸಂಘರ್ಷದ ವಿಚಾರದಲ್ಲಿ ಮಾತನಾಡಿದ್ದಾರೆ. ಅರಣ್ಯ ಸಚಿವರು ಕೂಡ ಬಂದು ಇಲ್ಲಿ ಎಲ್ಲ ವೀಕ್ಷಣೆ ಮಾಡಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟಿದ್ದಾರೆ. ಮತ್ತು ಹಿಂದೆಂದೂ ಯಾವ ಜಿಲ್ಲೆಗಳಿಗೂ ಈ ವನ್ಯಜೀವಿ ಸಮಸ್ಯೆಯಲ್ಲಿ ಸಿಗಬೇಕಾದಂಥ ಅನುದಾನ ಸಿಗ್ತಾ ಇದೆ ಹೊರತು ವಿಶೇಷ ಅನುದಾನ ಯಾರಿಗೂ ಕೂಡ ಸಿಕ್ಕಲಿಲ್ಲ. ಅದು ಸಿಕ್ಕಿರ್ತಕ್ಕಂಥದ್ದು ಕೊಡಗು ಜಿಲ್ಲೆಗೆ ವಿಶೇಷ ಅನುದಾನ 21 ಕೋಟಿ ರೂಪಾಯಿ. ಅದು ನಮ್ಮ ಶಾಸಕರ ಕಾಳಜಿಯಿಂದ, ಪ್ರಯತ್ನದಿಂದಾಗಿ ನಿರಂತರವಾದಂಥ ಅವರ ಆ ಬದ್ಧತೆ ಏನಿದೆ ಇದಕ್ಕೆ ಒಂದು ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಅದರಲ್ಲಿ ಅದೊಂದಾದರೆ, ಎರಡನೇದು ಇದನ್ನು ಕಾರ್ಯಗತ ಮಾಡತಕ್ಕಂಥ ನಿಟ್ಟಿನಲ್ಲಿ ಈಗ ಕಂದಕಗಳ ವಿಚಾರ ಇರ್ಬೋದು, ಅಥವಾ ರೈಲ್ವೆ ಹಳಿ ಬೇಲಿಗಳ ವಿಚಾರ ಇರ್ಬೋದು, ಅಥವಾ ಸೌರಶಕ್ತಿ ಬೇಲಿಗಳ ವಿಚಾರಣೆ ಇರ್ಬೋದು, ಇದನ್ನು ವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಅವರು ಈಗಾಗಲೇ ದುಡ್ಡು ಹಣವನ್ನು ತರ್ತಕ್ಕಂಥದ್ದು ಮಾತ್ರ ಅಲ್ಲ, ಅದನ್ನು ಖುದ್ದು ಅವರು ಸ್ಥಳವನ್ನು ಪರಿಶೀಲನೆ ಮಾಡಿ ಖುದ್ದು ನಿರ್ದೇಶನಗಳು ಕೊಡ್ತಕ್ಕಂಥದ್ದು. ಈಗ ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಒಂದು ಚಿಕ್ಕ ಮನೆ ಕಟ್ಟೋದಕ್ಕೂ ಕೂಡ ಸುಮಾರು ನಮಗೊಂದು ವರ್ಷ ಬೇಕಾಗ್ತದೆ. ಇಷ್ಟೊಂದು ದೊಡ್ಡ ಜಾಗದಲ್ಲಿ ಪಶ್ಚಿಮ ಘಟ್ಟ ಕೂಡ ಇದೆ. ಈಗ ಇಲ್ಲಿ ನಾವು ಇದನ್ನೆಲ್ಲ ನಿರ್ಮಾಣ ಮಾಡಬೇಕು ಅಂತ ಹೇಳಿದರೆ ಕೆಲವು ವರ್ಷಗಳು ಬೇಕಾಗ್ತದೆ. ಆದರೆ ಪ್ರಥಮ ಹೆಜ್ಜೆಯನ್ನು ಯಾರಿಟ್ರು ಅಂತ ಹೇಳ್ತಕ್ಕಂಥದ್ದು, ಈಗ 20-25 ವರ್ಷದಿಂದ ಸಮಸ್ಯೆ ಇದೆಯಲ್ಲ, ಅದನ್ನು ವೈಜ್ಞಾನಿಕವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ನಿಟ್ಟಿನಲ್ಲಿ ಪ್ರಥಮ ಹೆಜ್ಜೆಯನ್ನು ಶಾಸಕ ಪೊನ್ನಣ್ಣನವರು ಇಟ್ಟಿದ್ದಾರೆ. ಮತ್ತು ಅದನ್ನು ಶಾಶ್ವತವಾಗಿ ಈಗ ನೋಡಿ, ಇಲ್ಲಿ ಏನು ತೋಟದ ಆನೆಗಳಾಗಿ ಏನು ಸುಮಾರು 180-200 ಆನೆಗಳು ಉಳ್ಕೊಂಡಿವೆ. ಅದನ್ನು ನೀವು ಎಷ್ಟೇ ಕಾಡಿಗಟ್ಟಿದ್ರೆ ಅದು ಕಾಡಿಗೆ ಹೋಗೋದಿಲ್ಲ. ಅದರಿಂದ ಅದನ್ನು ಶಾಶ್ವತವಾಗಿ ಒಂದು ಕಡೆ ಪುನರ್ವಸತಿ ಮಾಡೋದಕ್ಕೆ ಶಾಸಕರ ಒಂದು ನಿರಂತರ ಪ್ರಯತ್ನದಿಂದಾಗಿ ಇವತ್ತು ಕರ್ನಾಟಕ ಸರ್ಕಾರ ಹೋದ ಬಡ್ಜೆಟ್ನಲ್ಲೂ ಕೂಡ ಆ ಸಾಫ್ಟ್ ರಿಲೀಸ್ ಏರಿಯಾ ಅಂತ ಹೇಳುವಂಥದ್ದು ಭದ್ರದಲ್ಲಿ ಏನು ಮಾಡಬೇಕು, 2000 ಹೆಕ್ಟೇರ್ ಭೂಮಿಯಲ್ಲಿ ಏನು ಮಾಡಬೇಕು ಅಂತ ಒಂದು ಭಾಗದಲ್ಲಿ ನೀರು, ಮೂರು ಭಾಗದಲ್ಲಿ ಅದಕ್ಕೆ ಕಂದಕ ನಿರ್ಮಾಣ ಮಾಡಿ ಆಹಾರದ ವ್ಯವಸ್ಥೆ ಮಾಡಿ ಅದನ್ನು ಪುನರ್ವಸತಿ ಮಾಡತಕ್ಕಂಥದ್ದು. ಅದರಿಂದ ಬರೀ ವಿರಾಜಪೇಟೆ ಜನತೆಗೆ ಮಾತ್ರ ಪ್ರಯೋಜನ ಆದಂಥದ್ದಲ್ಲ, ಕೊಡಗು ಜಿಲ್ಲೆಗೆ ಮಾತ್ರ ಅಲ್ಲ, ಇದರಿಂದಾಗಿ ಚಿಕ್ಕಮಗಳೂರಲ್ಲಿ ಇರ್ತಕ್ಕಂಥ ಆನೆಗಳು, ಹಾಸನ ಜಿಲ್ಲೆಯಲ್ಲಿ 2 ತಾಲೂಕುಗಳಲ್ಲಿ ತುಂಬ ಸಮಸ್ಯೆ ಇರ್ತಕ್ಕಂಥದ್ದು, ಬೇಲೂರು ಮತ್ತು ಸಕಲೇಶಪುರದಲ್ಲಿ, ಈ ಎಲ್ಲರಿಗೂ ಕೂಡ ಈ ಎಲ್ಲ ಭಾಗದಲ್ಲಿ ಇರ್ತಕ್ಕಂಥ ರೈತರು, ಶ್ರಮಜೀವಿಗಳಿಗೆ ಮತ್ತು ಅರಣ್ಯ ಭಾಗದ ಅಂಚಿನಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ನಿಟ್ಟುಸಿರು ಬಿಡ್ತಕ್ಕಂಥ ಆ ಕರ್ಫ್ಯೂ ವಾತಾವರಣದಲ್ಲಿ ಅವರು ಏನಿದ್ದಾರೆ, ಅದರಿಂದ ಅವರು ಸಾಮಾನ್ಯ ಜನರಂತೆ ಬದುಕತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅವರು ಮಾಡಿರ್ತಕ್ಕಂಥ ಕೆಲಸ. ಅದರಿಂದ ಫಲ ಈಗಾಗಲೇ ಕೊಡ್ತಾನೆ ಬಂದಿದೆ ಅವ್ರು ಮಾಡಿರ್ತಕ್ಕಂಥ ಕೆಲಸ. ಆದರೆ ಅವರಿಗೊಂದು 2-3 ವರ್ಷ ಸಮಯ ಕೊಟ್ಟಂಥ ಸಂದರ್ಭದಲ್ಲಿ ಇದೆಲ್ಲ ಸಂಪೂರ್ಣವಾಗಿ ಅವ್ರಿಗೆ ಅವರು ಯಶಸ್ಸನ್ನು ಕಾಣ್ತಾರೆ ಒಂದಾದರೆ, ಎರಡನೇದು ಹುಲಿ ವಿಚಾರದಲ್ಲಿ ಕೂಡ ಈಗ ಹುಲಿಯನ್ನು ನೀವು ಯಾವ ಕಂದಕದಲ್ಲಿಯೂ ಕೂಡ ತಡೆಯೋಕ್ಕಾಗೋದಿಲ್ಲ ಹುಲಿ ಬರುವಂಥದ್ದನ್ನು. ಅದರಿಂದ ಹುಲಿಗೆ ಈಗ 8-9 ವರ್ಷ ಆದಂಥ ಹುಲಿಗಳಿಗೆ ರೇಡಿಯೋ ಚಲನವಲನ ಗುರುಸ್ತಕ್ಕಂಥದ್ದು, ಮತ್ತು ಈ ಚಿಕ್ಕ ವಯಸ್ಸಿನ ಹುಲಿಗಳೇನು ಬರ್ತಾ ಇದೆ ಹೊರಗಡೆ, ಭೌಗೋಳಿಕವಾಗಿ ಅದಕ್ಕೆ ಕ್ಯಾರಿಂಗ್ ಕೆಪಾಸಿಟಿ ಇಲ್ಲ ಅಂತ ಹೇಳ್ತೀವಿ ನಾವು ಆ ಕಾಡಿನಲ್ಲಿ, ಅಂಥದ್ದನ್ನು ಅರವಳಿಕೆಯನ್ನು ಅಳವಡಿಸಿ ಪುನರ್ವಸತಿ ಮಾಡೋದಕ್ಕೆ ಇದನ್ನೆಲ್ಲ ಆದೇಶವನ್ನು ಅವರು ತಂದು ಕೊಟ್ಟಿದ್ದಾರೆ. ಅಲ್ಲಿಯೂ ಕೂಡ ನಿನ್ನೆ ಚರ್ಚೆ ಆಗಿದೆ. ನಾನು ಕೂಡ ಅಲ್ಲಿ ಆ ಚರ್ಚೆಯಲ್ಲಿ ಹೇಳಿದ್ದೇನೆ, ನೋಡಿ ಹುಲಿಯನ್ನು ಸೆರೆ ಹಿಡಿಯೋದಕ್ಕೆ ಅಂಥ ದೊಡ್ಡ ಪ್ರಮಾಣದ ಪ್ರಯತ್ನವನ್ನು ಮಾಡಿ ಶಾಸಕರು ನಿಮಗೆ ತಂದು ಕೊಟ್ಟಿದ್ದಾರೆ. ಆದರೆ ಹುಲಿ ಹಿಡಿಯೋದು ಯಾರ ಕೆಲಸ? ಹುಲಿ ಹಿಡಿಯೋದು ಯಾರ ಕೆಲಸ? ಅದು ನಿಮ್ಮ ಕೆಲಸ ಆಗ್ತದೆ. ನೀವೇನು ಮಾಡ್ತಾ ಇದ್ದೀರಿ ಅಂತ ಹೇಳ್ತಕ್ಕಂಥದ್ದು. ಮೊದಲು ನೀವು ಹೇಳ್ತಾ ಇದ್ದೀರಿ ನಮಗೆ ಸಮಸ್ಯೆ ಇದೆ, ನಮಗೆ ಅನುಮತಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು. ಈಗ ಶಾಸಕರು ನಿಮಗೆ ಅನುಮತಿ ತಂದು ಕೊಟ್ಟಿದ್ದಾರಲ್ಲ, ನೀವು ಯಾಕೆ ವಿಫಲರಾಗಿದ್ದೀರಿ? ಹುಲಿ ಹಿಡಿತಕ್ಕಂಥದ್ದು ನಿಮ್ಮ ಕೆಲಸ ಆಗ್ತದೆ. ಆ ಸಂದರ್ಭದಲ್ಲಿ ನೀವು ಪ್ರಾಮಾಣಿಕವಾಗಿ 24 ಗಂಟೆ ಕೆಲಸ ಮಾಡಿ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದೇನೆ. ಮತ್ತು ಈಗಾಗಲೇ ನಾನು ಈ ಮೊದಲು ಹೇಳಿದಂಥ ಮಾತನ್ನು ಕೂಡ ಸಭೆಯಲ್ಲಿ ಹೇಳಿದ್ದೇನೆ. ನೋಡಿ, ಸಂಘರ್ಷ ಇರ್ತಕ್ಕಂಥ ಜಿಲ್ಲೆಗಳಿಗೆ ನೀವು ಅಧಿಕಾರಿಗಳು ಯಾರು ಬರ್ತೀರಿ, ನೀವು 50% ಜನ ಮಾತ್ರ ಕೆಲಸ ಮಾಡ್ತಾ ಇದ್ದೀರಿ, 50% ಜನ ನೀವು ನಿದ್ರಾವಸ್ಥೆಯಲ್ಲಿದ್ದೀರಿ. ಇವತ್ತು ಸೈನಿಕ ಅಥವಾ ಒಬ್ಬ ಪೊಲೀಸ್ ಯಾವ ರೀತಿ ಜಾಗೃತನಾಗಿ 24 ಗಂಟೆ ಕೆಲಸ ಮಾಡ್ತಾನೆ, ಆ ರೀತಿ ಇದ್ದರೆ ಮಾತ್ರ ನೀವು ಇಲ್ಲಿ ಬಂದು ಕೆಲಸ ಮಾಡಿ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ಹೇಳಿದ್ದೇನೆ. ಯಾಕೆ ಅಂತ ಹೇಳಿದರೆ, ಇವರು ದೊಡ್ಡ ದೊಡ್ಡವರ ಶಿಫಾರಸಿನಿಂದ ಇಲ್ಲಿಗೆ ಬಂದು ಇಲ್ಲಿಗೆ ವರ್ಗಾವಣೆ ಮಾಡಿಸ್ಕೊಳ್ತಾರೆ. ವರ್ಗಾವಣೆ ಮಾಡಿಸ್ಕೊಂಡಾದ್ಮೇಲೆ ಕೆಲಸ ಮಾಡೋದಕ್ಕೆ ಇಚ್ಛಾಶಕ್ತಿ ಇಲ್ಲ. ಆದ್ದರಿಂದ ನೀವು ಇಲ್ಲಿ ಇರೋದಕ್ಕಿಂತ ಇಲ್ಲೇ ಇರೋದೇ ಒಳ್ಳೆಯದು, ಇಚ್ಛಾಶಕ್ತಿ ಇರುವಂಥವ್ರು ಬಂದು ಕೆಲಸ ಮಾಡಬೇಕು ಅಂತ ಹೇಳ್ತಕ್ಕಂಥ ವಿಚಾರ. ಇದೊಂದು ಮಾತ್ರ ಅಲ್ಲ, ಇಲ್ಲಿ ಅರಣ್ಯ ಇಲಾಖೆಯಲ್ಲಿ ಸಿಬ್ಬಂದಿ ಕೊರತೆ ಅಂತಕ್ಕಂಥ ಒಂದು ವಿಚಾರನ ಹೇಳಿದ್ದಾರೆ, ವಾಹನಗಳ ಕೊರತೆ, ಅದನ್ನೆಲ್ಲ ತಕ್ಷಣ ಶಾಸಕರು ಅರಣ್ಯ ಸಚಿವರಿಗೆ ಕರೆ ಮಾಡಿ ಅದನ್ನು ತುಂಬಿಸ್ಕೊಡ್ತಕ್ಕಂಥ ನಿರ್ಧಾರವನ್ನು ಅರಣ್ಯ ಸಚಿವರು ತಗೊಳ್ತಕ್ಕಂಥ ರೀತಿಯಲ್ಲಿ ಅವರು ಒಂದು ಸೇತುವೆಯಾಗಿ ಕೆಲಸ ಮಾಡಿದ್ದಾರೆ. ಆದರೆ ಇಲ್ಲಿ ಮತ್ತೊಂದು ಮಾತನ್ನು ಕೂಡ ನಾನು ಹೇಳಿದ್ದೇನೆ. ಈಗ ನೋಡಿ, ಈ ಸಿಬ್ಬಂದಿ ಕೊರತೆ ಅಂತಕ್ಕಂಥ ಒಂದು ಮಾತಿದೆಯಲ್ಲ, ಅಥವಾ ಬೇರೆ ಸಲಕರಣೆಗಳು, ವಾಹನಗಳು, ಇಂಥ ಮಾತುಗಳಿದೆಯಲ್ಲ, ಇದು ಎಲ್ಲ ಇಲಾಖೆಗಳಲ್ಲೂ ಇರ್ತದೆ. ಇಲ್ಲಿ ನಮ್ಮ ರಾಜ್ಯ ಅಲ್ಲ, ಎಲ್ಲ ರಾಜ್ಯಗಳಲ್ಲೂ ಇರ್ತದೆ. ಇದು ನಮ್ಮ ದೇಶ ಅಂತಲ್ಲ, ಎಲ್ಲ ದೇಶಗಳಲ್ಲೂ ಇದು ಇರ್ತದೆ. ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಇದೆಲ್ಲ ಸರ್ವೇ ಸಾಮಾನ್ಯ. ಈಗ ನೋಡಿ, ಉದಾಹರಣೆಗೆ ಪೊಲೀಸ್ ಇಲಾಖೆಯಲ್ಲಿ ಅಲ್ಲಿ ಸಿಬ್ಬಂದಿ ಕೊರತೆ ಇಲ್ವಾ? ಅಲ್ಲಿ ವಾಹನಗಳ ಕೊರತೆ ಇಲ್ವಾ? ಅಲ್ಲಿ ಇನ್ನಿತರ ಕೆಲವು ವಿಚಾರಗಳಲ್ಲಿ ಕೊರತೆ ಇಲ್ವಾ? ಆದರೆ ಅವರು ಇದನ್ನೆಲ್ಲ ಬದಿಗಿಟ್ಟು 24 ಗಂಟೆ ಜಾಗೃತರಾಗಿ ಇರ್ತಕ್ಕಂಥ ವ್ಯವಸ್ಥೆ ಒಳಗೆ ಇರ್ತಕ್ಕಂಥ ಸಿಬ್ಬಂದಿಗಳನ್ನು ಸದ್ಬಳಕೆ ಮಾಡಿಕೊಂಡು, ವಾಹನಗಳ ಸದ್ಬಳಕೆ ಮಾಡಿಕೊಂಡು ಅವರು ಯಾಕೆ ಇವತ್ತು ಯಶಸ್ವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ಯಾಕಂದರೆ ಇಚ್ಛಾಶಕ್ತಿ ಇದೆ.
ಇಲ್ಲಿ ಇಚ್ಛಾಶಕ್ತಿಯ ಕೊರತೆ ಇದೆ. ಇಲ್ಲಿ ನೀವು ಇರ್ತಕ್ಕಂಥ ವಾಹನಗಳನ್ನು, ಇರ್ತಕ್ಕಂಥ ಸಿಬ್ಬಂದಿಗಳನ್ನು ಸದ್ಬಳಕೆ ಮಾಡ್ಕೊಳ್ತಾ ಇದ್ದೀರಾ, ಸದಾ ಜಾಗೃತರಾಗಿದ್ದೀರಾ, 24 ಗಂಟೆ ನೀವು ಸಾರ್ವಜನಿಕರಿಗೆ ಸ್ಪಂದಿಸ್ತಾ ಇದ್ದೀರಾ ಅಂತಕ್ಕಂಥ ವಿಚಾರ ಕೂಡ ಅದನ್ನು ಕೂಡ ಮಾತನಾಡಿದ್ದೇನೆ. ಮತ್ತು ಇಲ್ಲಿ ವಲಯ ವ್ಯಾಪ್ತಿ ಅಂತಕ್ಕಂಥ ವಿಚಾರ ಕೂಡ, ನೀವು ಅರಣ್ಯ ಇಲಾಖೆ ಟೀಕೆಗೆ ಗುರಿಯಾಗ್ತಾ ಇದ್ದೀರಿ. ನಿಮಗೊಂದು ಕರೆ ಬಂದಾಗ, ಒಂದು ರೈತನಿಂದನೋ ಅಥವಾ ಅರಣ್ಯ ಪ್ರದೇಶ ಸುತ್ತಮುತ್ತಲಿರ್ತಕ್ಕಂಥ ನಾಗರಿಕನಿಂದ ಒಂದು ಕರೆ ಬಂದಾಗ, ಇಲ್ಲಿ ಹುಲಿ ಇದೆ, ಆನೆ ಇದೆ ಅಥವಾ ಇನ್ನೊಂದು ವನ್ಯಜೀವಿಯಿಂದ ಸಮಸ್ಯೆ ಇದೆ ಅಂತ ಹೇಳಿದಾಗ ನಿಮ್ಮ ಕರ್ತವ್ಯ ಬರ್ತದೆ. ಅದು ಯಾವ ವಲಯನೇ ಆಗಲಿ, ನಿಮ್ಮ ವಲಯಕ್ಕೆ ಬರದೇ ಇದ್ದರೂ ಕೂಡ ನಾನು ಹೇಳಿದ್ದೇನೆ ಈಗಾಗಲೇ, ಆನೆಗೆ ಹುಲಿಗೆ ಈ ವಲಯ ಆ ವಲಯ ಅಂತ ಗೊತ್ತಿಲ್ಲ. ಒಂದು ದಿವಸ ಈ ಗ್ರಾಮದಲ್ಲಿ ಇರ್ತದೆ, ಇನ್ನೊಂದು ದಿವಸ ಇನ್ನೊಂದು ಗ್ರಾಮಕ್ಕೆ ಹೋಗ್ತದೆ. ಆಗ ನೀವು ಆ ಗ್ರಾಮ ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಹಾಸ್ಯಾಸ್ಪದ ವಿಚಾರ. ನಿಮಗೆ ಕರೆ ಬಂದಾಗ ನೀವು ಅದು ಯಾವ ವ್ಯಾಪ್ತಿಯಲ್ಲಿದೆ ಅಂತ ಕಂಡು ಹಿಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಆ ಯಾವ ವ್ಯಾಪ್ತಿಯಲ್ಲಿ ಅದಿದೆ ಆ ವ್ಯಾಪ್ತಿಯ ವಲಯ ಅರಣ್ಯ ಅಧಿಕಾರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು ಮಾತ್ರ ಅಲ್ಲ, ಅವರ ಜೊತೆಗೂಡಿ ಕಾರ್ಯಾಚರಣೆ ಮಾಡ್ತಕ್ಕಂಥದ್ದು ಕೂಡ ನಿಮ್ಮ ಕೆಲಸ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದೇನೆ. ಮತ್ತು ಶಾಸಕರು ಕಟ್ಟುನಿಟ್ಟಿನ ಆದೇಶವನ್ನು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅತಿ ಮುಖ್ಯವಾಗಿ ಒಂದು ಭಾಗದಲ್ಲಿ ಆನೆ ಇದ್ದಂಥ ಸಂದರ್ಭದಲ್ಲಿ ನೀವು ಎಲ್ಲ ವಲಯಗಳು, ಸುತ್ತಮುತ್ತಲಿರ್ತಕ್ಕಂಥ ವಲಯಗಳು, ವಲಯ ಅರಣ್ಯ ಅಧಿಕಾರಿಗಳು ಎಲ್ಲ ನೀವು ಸೇರಿ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕ್ಷಿಪ್ರ ಕಾರ್ಯಪಡೆ ಇರ್ಬೋದು, ಆನೆ ಕಾರ್ಯಪಡೆ ಇರ್ಬೋದು, ಅಥವಾ ಅರಣ್ಯ ಇಲಾಖೆ ಇತರ ಕಾವಲುಗಾರರು ಇರ್ಬೋದು, ಬೇರೆ ನೌಕರರು ಇರ್ಬೋದು, ನೀವೆಲ್ಲ ಒಂದಾಗಿ ಅದನ್ನು ಒಟ್ಟಾಗಿ ನೀವು ಕಾಡಿಗೆ ಅಟ್ಸ್ತಕ್ಕಂಥದ್ದು, ಮತ್ತು ಅದು ವಾಪಸ್ಸು ಬರದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ಇಂತಿಂಥ ನಿಗದಿ ನಮಗೆ ಗೊತ್ತಿದೆಯಲ್ವಾ, ಆನೆಗಳು ಯಾವ ಯಾವ ಕಡೆಯಿಂದ ನಮ್ಗೆ ಬರ್ತಾ ಇದೆ ಅಂತಕ್ಕಂಥ ಮಾಹಿತಿ ನಮ್ಮಲ್ಲಿ ಇಲಾಖೆಯಲ್ಲಿ ಇದೆ ಅಲ್ವಾ, ಅಲ್ಲಿ 24 ಗಂಟೆ ಸಿಬ್ಬಂದಿಯನ್ನು ನೇಮಕ ಮಾಡಿ ಅದು ವಾಪಸ್ ಬರದೇ ಇರ್ತಕ್ಕಂಥ ನಿಟ್ಟಿನಲ್ಲಿ ನೀವು ಕೆಲಸ ಮಾಡಬೇಕು ಅಂತ ಶಾಸಕರು ಕಟ್ಟುನಿಟ್ಟಿನ ಆದೇಶವನ್ನು ಕೊಟ್ಟಿದ್ದಾರೆ.
ಸರ್, ತಾವು ಈ ಒಂದು ಸಭೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ರಿ ಸರ್.
ಹೌದು,
ಸಂಸದರ ಪಾತ್ರ ಕೂಡ ಇದರಲ್ಲಿದೆ.
ಖಂಡಿತ.
ತಾವು ಏನಾದರೂ ಸಂಸದರನ್ನ ಭೇಟಿ ಮಾಡಿ ಅವರ ಸಹಕಾರವನ್ನು ಪಡೆಯತಕ್ಕಂಥ ಒಂದು ಪ್ರಯತ್ನಗಳೇನಾದ್ರು ಆಲೋಚನೆಯಲ್ಲಿ ಇದೆಯಾ ಸರ್? ಸಭೆ ಮಾಡಲಿಕ್ಕೆ ಏನಾದರೂ?
ಅಲ್ಲ, ಅವರು ಆಯ್ಕೆ ಆದಂಥ ಸಂದರ್ಭದಲ್ಲಿ ಅವರು ಆಯ್ಕೆ ಆದಮೇಲೆ ಅವ್ರನ್ನ ಭೇಟಿ ಮಾಡಿ ಸುದೀರ್ಘವಾಗಿ 1 ಗಂಟೆಗಳ ಕಾಲ ನಾನು ಚರ್ಚೆ ಮಾಡಿದ್ದೇನೆ. ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಇಲ್ಲಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಂಘರ್ಷ ಇರ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಈ ಕೊಡಗು ಜಿಲ್ಲೆಯಲ್ಲಿ ಸಂಘರ್ಷದಿಂದಾಗಿ ನೂರಾರು ಸಾವುಗಳು, ಶಾಶ್ವತ ಅಂಗವೈಫಲ್ಯತೆಗಳು, ಕೋಟ್ಯಾಂತರ ರೂಪಾಯಿ ಬೆಳೆ ಹಾನಿಗಳು, ನೂರಾರು ನೂರಾರು ಹಸುಗಳನ್ನು ರೈತರು ಕಳ್ಕೊಂಡಿರ್ತಕ್ಕಂಥದ್ದು, ಆತ್ಮಹತ್ಯೆಗಳು ಆಗಿರ್ತಕ್ಕಂಥದ್ದು ಕಳೆದ 20 ವರ್ಷಗಳಲ್ಲಿ. ಇದನ್ನೆಲ್ಲ ಹಣಕಾಸು ಸಂಸ್ಥೆಗಳಿಗೆ ರೈತರು ಇವತ್ತು ಬೆಳೆ ನಾಶ ಆಗಿ ಆ ಸಾಲವನ್ನು ಕೊಡೋಕ್ಕಾಗದೇನೆ ಬೀದಿಗೆ ಬಂದಿರತಕ್ಕಂಥದ್ದು, ಇಂಥದ್ದೆಲ್ಲ ವಿಚಾರಗಳನ್ನು ಸುದೀರ್ಘವಾಗಿ ಅವರಿಗೆ ಚರ್ಚೆ ಮಾಡಿದ್ದೇನೆ, ವಿವರಿಸಿದ್ದೇನೆ. ಸಂಸದರು ಕೂಡ ಅದನ್ನು ನನಗೆ ಸಮಯವನ್ನು ಕೊಟ್ಟು ಅವರು ಅದನ್ನು ಕೇಳಿ ಅದಾದ ಮೇಲೆ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಆದರೆ ಈಗ ನೋಡಿ, ಇಲ್ಲಿ ವಿಚಾರ ಏನಿದೆ, ಸುಮಾರು ಅರ್ಧದಷ್ಟು ಕೆಲಸ ಇದು ಕೇಂದ್ರದ ಪರಿಸರ ಮಂತ್ರಿ ಮಂಡಳದಲ್ಲಿದೆ. ಈಗ ಉದಾಹರಣೆಗೆ ಉಪಯೋಗಿಸಿರ್ತಕ್ಕಂಥ ರೈಲ್ವೆ ಹಳಿಯ ಹಳಿಗಳನ್ನು ನಮಗೆ ಒದಗಿಸ್ಕೊಡ್ಬೇಕಾಗ್ತದೆ. ಅದು ಏನು ರಿಯಾಯಿತಿಲಿ ಒದಗಿಸ್ಕೊಡ್ಬೇಕಾಗ್ತದೆ ಅಷ್ಟೇ. ಈಗ ಅದೊಂದೇ ಕೆಲಸ ಅಲ್ಲ. ಈಗ ನಮಗೆ 3 ರಾಜ್ಯಗಳಲ್ಲಿ ಸಮಸ್ಯೆ ಇದೆ, ಕೇರಳ, ಕರ್ನಾಟಕ ಮತ್ತು ತಮಿಳುನಾಡಿಗೆ ನೀಲಗಿರಿಸ್ ಬಯೋಸ್ಫಿಯರಿಂದ ಆನೆಗಳು ಬಂದ್ಬಿಟ್ಟಿವೆ. ಈಗ 3 ರಾಜ್ಯಗಳಲ್ಲಿ ಸರಿಯಾದಂಥ ರೀತಿಯಲ್ಲಿ ಕಂದಕಗಳು ಆಗಬೇಕಾದಂಥ ಇಂಥ ಕೇಂದ್ರದಿಂದ ಹಣಕಾಸಿನ ನೆರವು ಅವರು ನಮಗೆ ಕೊಡಬೇಕಾಗ್ತದೆ. ಮತ್ತು ಈಗ ನ್ಯಾಷನಲ್ ಟೈಗರ್ ಕನ್ಸರ್ವೇಷನ್ ಅಥಾರಿಟಿ ಅಂತ ಇದೆ, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ, ಅಲ್ಲಿಂದ ಕೆಲವು ನಿರ್ಬಂಧನಗಳನ್ನ ಸಡಿಲಗೊಳಿಸ್ತಕ್ಕಂಥ ವಿಚಾರ, ಮತ್ತು ಈ ನಮಗೆ ಇರ್ತಕ್ಕಂಥ ಈ 3 ರಾಜ್ಯದ ವ್ಯಾಪ್ತಿಯಲ್ಲಿ ಕಂದಕಗಳ ಅಥವಾ ಇನ್ನಿತರ ವಿಚಾರಗಳಲ್ಲಿ ಕೇಂದ್ರದಿಂದ ಅನುದಾನಗಳನ್ನ ತರ್ತಕ್ಕ ಇಂತಹ ವಿಚಾರಗಳು ಇದೆ. ಇದನ್ನು ಸಂಸದರು, ಬರೀ ಕೊಡಗಿನ ಸಂಸದರು ಮಾತ್ರ ಅಲ್ಲ, ಚಿಕ್ಕಮಗಳೂರು ಸಂಸದರೇ ಇರ್ಬೋದು, ಹಾಸನ ಸಂಸದರೇ ಇರ್ಬೋದು, ಚಾಮರಾಜನಗರ ಸಂಸದರೇ ಇರ್ಬೋದು, ಇವರೆಲ್ಲ ಒಂದು ಕೊಂಡಿಯಾಗಿ ಕೆಲಸ ಮಾಡಬೇಕಾಗ್ತದೆ. ನಮ್ಮ ರಾಜ್ಯಕ್ಕೂ ಮತ್ತು ಕೇಂದ್ರದ ಪರಿಸರ ಮಂತ್ರಿಮಂಡಲಕ್ಕೆ ಒಂದು ಕೊಂಡಿಯಾಗಿ ಈ ಎಲ್ಲ ಸಂಸದರು ಕೂಡ ಕೆಲಸ ಮಾಡಬೇಕಾಗ್ತದೆ. ಮತ್ತು ಇಲ್ಲಿಂದ ಆಯ್ಕೆಯಾಗಿ ಹೋಗಿರ್ತಕ್ಕಂಥ ಸಂಸದರಿಗೆ ಇದರ ಮಾಹಿತಿ ನಾನು ಕೊಟ್ಟಿದ್ದೇನೆ ಮತ್ತು ಇದರ ಅರಿವಿಕೆ ಕೂಡ ಅವರಿಗಿದೆ. ಅವರು ಇದಕ್ಕೆ ಸರಿಯಾದಂಥ ರೀತಿಯಲ್ಲಿ ಸ್ಪಂದನೆ ಮಾಡ್ತೀನಿ ಅಂತಕ್ಕಂಥ ಒಂದು ವಿಚಾರ ಕೊಟ್ಟಿದ್ದಾರೆ. ಆದರೆ ನನ್ನ ಮನವಿ ಏನಂತ ಹೇಳಿದರೆ, ಈಗ ಈ ಭಾಗದ ಸಂಸದರಿಗೂ ಮತ್ತು ಚಿಕ್ಕಮಗಳೂರು, ಹಾಸನ ಮತ್ತು ಈ ಚಾಮರಾಜನಗರ ಭಾಗದ ಸಂಸದರಿಗೆ ದಯಮಾಡಿ ನೀವೆಲ್ಲ ಒಂದಾಗಬೇಕು. ಇಲ್ಲಿ ನಾನು ಹೇಳಿದ್ದೇನೆ ನೋಡಿ, ನೆಲ ಜಲ ಮತ್ತು ಭಾಷೆ ಸಮಸ್ಯೆ ಬಂದಾಗ ಇಡೀ ನಾವು ನಮ್ಮ ರಾಜ್ಯ ಎಲ್ಲ ರಾಜಕೀಯ ಪಕ್ಷಗಳು ಮತ್ತು ಎಲ್ಲ ರೈತಪರ ಸಂಘಟನೆಗಳು ಅಥವಾ ಕಾಫಿ ಬೆಳೆಗಾರರ ಒಕ್ಕೂಟಗಳು ಅಥವಾ ಕಾರ್ಮಿಕ ಸಂಘಟನೆಗಳು ನಾವೆಲ್ಲ ಒಂದಾಗಿ ಯಾವ ರೀತಿ ಕೆಲಸ ಮಾಡ್ತೀವಿ, ಇದರಲ್ಲಿ ನಾವೆಲ್ಲ ಯಾವ ಪಕ್ಷ ಅದು ಇದು ಅಂತೆಲ್ಲ ಇಟ್ಕೊಳ್ತಕ್ಕಂಥದ್ದಲ್ಲ, ನಾವೆಲ್ಲ ಒಂದಾಗಿ ಕೆಲಸ, ಇದು ನನ್ನ ಮನವಿ, ಎಲ್ಲ ಒಂದಾಗಿ ಕೆಲಸ ಮಾಡಬೇಕಾಗ್ತದೆ. ಮತ್ತು ಅತಿ ಮುಖ್ಯವಾಗಿ ಇವತ್ತು ಇಡೀ ಈ 7 ಜಿಲ್ಲೆಗಳನ್ನು ನಾವು ನೋಡಿದರೆ ಶಾಸಕ ಎ.ಎಸ್. ಪೊನ್ನಣ್ಣನವರು ಇದರ ಬಗ್ಗೆ ಅತ್ಯಂತ ಹೆಚ್ಚು ಕಾಳಜಿಯನ್ನು ಇಟ್ಕೊಳ್ತಕ್ಕಂಥದ್ದು ಮಾತ್ರ ಅಲ್ಲ, ಖುದ್ದು ಅವರು ಇದರ ಬಗ್ಗೆ ದಿನನಿತ್ಯ ಸಂಪರ್ಕದಲ್ಲಿ ಇದ್ಕೊಂಡು ಮುಖ್ಯಮಂತ್ರಿ, ಅರಣ್ಯ ಮಂತ್ರಿಗಳ ಜೊತೆ ಅವರು ಕೆಲಸ ಮಾಡ್ತಾ ಇದ್ದಾರಲ್ವ, ಅವರ ನೇತೃತ್ವದಲ್ಲಿ ನಾವೊಂದು ಸಮಿತಿಯನ್ನು ಮಾಡೋಣ ಅಂತಕ್ಕಂಥ ಒಂದು ಸಲಹೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಮಾಡಿ ಈ ಎಲ್ಲರೂ ನಾವು ಎಲ್ಲರೂ ಒಂದಾಗಿ ನಾವು ಇದನ್ನು ಕೇಂದ್ರದ ಜೊತೆ ಮಾತುಕತೆ ಆಡ್ತಕ್ಕಂಥದ್ದು ಮಾತ್ರ ಅಲ್ಲ, ಈ ಸಂಘರ್ಷದ ವಿಚಾರ ಬಂದಾಗ ನಾವೆಲ್ಲರೂ ಒಂದು ಅಂತಕ್ಕಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು ಅತ್ಯಂತ ಮುಖ್ಯ ಇದೆ. ನಾವೆಲ್ಲ ಒಂದಾಗಿ ನೆಲ ಜಲ ಭಾಷೆ ಸಮಸ್ಯೆ ಬಂದಾಗ ಯಾವ ರೀತಿ ನಿಲ್ತೀವೋ ಇದಕ್ಕೂ ಕೂಡ ಪೊನ್ನಣ್ಣನವರ ನೇತೃತ್ವದಲ್ಲಿ ನಾವು ಈ ಸಮಸ್ಯೆಯನ್ನು ಎದುರಿಸ್ತಕ್ಕಂಥದ್ದು. ಮತ್ತು ಪೊನ್ನಣ್ಣನವರಲ್ಲಿ ಒಂದು ಶಕ್ತಿ ಇದೆ. ಅವರು ಒಂದು ಹೋರಾಟವನ್ನು ಅವರು ಆರಂಭ ಮಾಡಿದಂಥ ಸಂದರ್ಭದಲ್ಲಿ ತಾರ್ಕಿಕ ಅಂತ್ಯಕ್ಕೆ ಅದನ್ನು ತಗೊಂಡು ಹೋಗ್ತಕ್ಕಂಥ ಒಂದು ಶಕ್ತಿ ನಾನು ಪೊನ್ನಣ್ಣನಲ್ಲಿ ಗಮನಿಸಿದ್ದೇನೆ. ನಾನು ಪೊನ್ನಣ್ಣನವರಿಗೆ ಅವರು ಚುನಾವಣೆಗಿಂತ ಮುಂಚೆ ಬೆಂಬಲ ಕೊಡೋದಕ್ಕೆ ತೀರ್ಮಾನ ತಗೊಂಡಿರ್ತಕ್ಕಂಥದ್ದೇ ಅವರಲ್ಲಿ ಇರ್ತಕ್ಕಂಥ ಬದ್ಧತೆ, ಅವರಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಒಂದು ಇಚ್ಛಾಶಕ್ತಿ ಮತ್ತು ಒಂದು ಯಾವುದೇ ಒಂದು ವಿಚಾರ ಅದನ್ನು ತಾರ್ಕಿಕ ಅಂತ್ಯಕ್ಕೆ ತಗೊಂಡು ಹೋಗ್ತಕ್ಕಂಥ ಒಂದು ಮನಸ್ಥಿತಿ ಅವರಲ್ಲಿದೆ. ಅದರಿಂದ ಈ ಸಮಸ್ಯೆಗೆ ಎಲ್ಲಾದರೂ ಒಂದು ದಿನ ನಾವು ಸಂಪೂರ್ಣವಾದಂಥ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿದರೆ ಖಂಡಿತ ಅದು ಪೊನ್ನಣ್ಣನಿಂದ ಮಾತ್ರ ಸಾಧ್ಯ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇದರಲ್ಲಿ ಯಾವುದೇ ರಾಜಕಾರಣ ಇಲ್ಲ, ನಾನು ಹೇಳ್ತಾ ಇದ್ದೇನೆ. ಇದು ನಾವು ಪೊನ್ನಣ್ಣನವರ ಕೈಯನ್ನು ಬಲಪಡಿಸಿದಂಥ ಸಂದರ್ಭದಲ್ಲಿ, ಅವರಿಗೆ ಶಕ್ತಿ ತುಂಬಿಸಿದಂಥ ಸಂದರ್ಭದಲ್ಲಿ ಇನ್ನೂ ತ್ವರಿತಗತಿಯಲ್ಲಿ ಈ ಸಮಸ್ಯೆಗೆ ನಾವು ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥದ್ದು ನನ್ನ ಸ್ಪಷ್ಟ ಅಭಿಪ್ರಾಯ.
ವೀಕ್ಷಕರೇ, ಆನೆ ಮಾನವ ಸಂಘರ್ಷದಲ್ಲಿ ಹುಲಿಯ ಸಮಸ್ಯೆಗಳಲ್ಲಿ ಈ ಕ್ಷೇತ್ರದ ಶಾಸಕರು ತಗೊಳ್ತಕ್ಕಂಥ ಕ್ರಮಗಳು, ಜಿಲ್ಲಾಡಳಿತದೊಂದಿಗೆ ಅರಣ್ಯ ಸಚಿವರೊಂದಿಗೆ ಮಾತುಕತೆ, ಇದೆಲ್ಲವೂ ಕೂಡ ವನ್ಯಜೀವಿ ಮಂಡಳಿಯ ಸದಸ್ಯರಾದಂಥ ಸಂಕೇತ್ ಪೂವಯ್ಯನವರು ಮುಂಚೂಣಿ ವಹಿಸ್ಕೊಂಡು ಇದಕ್ಕೊಂದು ತಾರ್ಕಿಕ ಅಂತ್ಯಕ್ಕೆ ಮುನ್ನುಡಿ ಆಗ್ತಾ ಇದ್ದಾರೆ. ಇವರ ಕಾರ್ಯಯೋಜನೆಗಳು ಸಕಾರಾತ್ಮಕವಾಗಿ ಯಶಸ್ವಿ ಆಗಲಿ. ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಸಂಕೇತ್ ಪೂವಯ್ಯನವರಿಗೆ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ತೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.